ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ThirdEye Kannada Plusನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಬಂಧುಗಳೇ, ಹಿಂದಿನ ಕೆಲವು ವಿಡಿಯೋಗಳಲ್ಲಿ ಹೇಳಿರುವ ಹಾಗೆ ಪ್ರತಿನಿತ್ಯದ ನ್ಯೂಸ್ ಅಪ್ಡೇಟ್ ಈ ಚಾನಲ್ ಅಲ್ಲಿ ಇರೋದಿಲ್ಲ. ಒಂದಷ್ಟು ಇಂಟ್ರೆಸ್ಟಿಂಗ್ ಸಂಗತಿ ಅಥವಾ ಜನ ಮೋಸಕ್ಕೊಳಗಾಗ್ತಿದ್ರೆ ಅಥವಾ ವಂಚನೆಗೊಳಗಾಗ್ತಿದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಜಾಗೃತಿ ಮೂಡಿಸುವಂತ ವಿಚಾರ ಅಥವಾ ಯಾವುದಾದ್ರೂ ವಿಚಿತ್ರವಾದಂಥ ಕೇಸ್, ಬಹಳ ಅಪರೂಪದಲ್ಲಿ ಅಪರೂಪ ಎನ್ನುವಂಥ ಘಟನೆ ನಡೀತಾ ಇದ್ರೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರವನ್ನ ನಿಮ್ಮ ಜೊತೆಗೆ ಈ ಚಾನಲ್ ಅಲ್ಲಿ ಶೇರ್ ಮಾಡಿಕೊಳ್ತೇನೆ. ಇವತ್ತೊಂದು ವಿಶೇಷವಾದಂಥ ಸಂಗತಿಯನ್ನ ನಿಮ್ಮ ಮುಂದೆ ತಂದಿದ್ದೇನೆ. ನಾವ್ಯಾರು ಕೂಡ ಇಂಥದ್ದ ಆಗಿದ್ದನ್ನ ಇತ್ತೀಚೆಗೆ ನೋಡಿಯೇ ಇಲ್ಲ. ಅಂಥದ್ದೊಂದು ಘಟನೆ ಇದೀಗ ನಡೆದು ಹೋಗಿಬಿಟ್ಟಿದೆ. 6 ಮಕ್ಕಳ ತಾಯಿ, ವಯಸ್ಸು ಹೆಚ್ಚು ಕಡಿಮೆ 36ರಿಂದ 37 ವರ್ಷ ವಯಸ್ಸಾಗಿತ್ತು. ಹೀಗಿದ್ದಂತ ಆ ಮಹಿಳೆ ಓರ್ವ ಭಿಕ್ಷುಕನ ಜೊತೆಗೆ ಎಸ್ಕೇಪ್ ಆಗಿ ಬಿಟ್ಟಿದ್ದಾರೆ. ಅಂದ್ರೆ ಭಿಕ್ಷುಕನ ಜೊತೆಗೆ ಆ ಮಹಿಳೆ ಪರಾರಿ ಆಗಿಬಿಟ್ಟಿದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಇದೀಗ ಸಾಕಷ್ಟು ಚರ್ಚೆ ಆಗೋದಕ್ಕೆ ಶುರುವಾಗಿದೆ. ಜೊತೆಗೆ ಒಂದು ರೀತಿಯಲ್ಲಿ ವಿಚಿತ್ರ ಪ್ರಕರಣ ಎನ್ನುವ ರೀತಿಯಲ್ಲಿ ಈ ಘಟನೆಯನ್ನ ಭಾವಿಸಲಾಗ್ತಾ ಇದೆ. ಏನಿದು ಇನ್ಸಿಡೆಂಟ್ ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಬಹಳ ಗಂಭೀರವಾದಂತ ವಿಚಾರ ಅಥವಾ ದೇಶವೇ ಹೊತ್ತಿ ಉರಿಯುವಂತ ವಿಚಾರ ಅಂತ ಇದು ನಿಮ್ಮ ಮುಂದೆ ತರ್ತಾ ಇಲ್ಲ. ಆದ್ರೆ ಒಂಥರ ವಿಚಿತ್ರವಾದಂತ ಕೇಸ್ ಅಂತ ಅನಿಸ್ತು ನನಗೆ. ಆ ಕಾರಣಕ್ಕಾಗಿ ಇದನ್ನ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಯಾಕಂದ್ರೆ ಆ ಮಹಿಳೆಯ ಗಂಡ ಇದೀಗ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ನಾನು ಎಲ್ಲವನ್ನೂ ಕೂಡ ಮಾಡಿಬಿಟ್ಟಿದ್ದೆ ನನ್ನ ಹೆಂಡತಿಗೋಸ್ಕರ, ಆದ್ರೆ ನನ್ನ ಹೆಂಡತಿ ನಾನು ದುಡಿದಂತ ಹಣವನ್ನ ಎತ್ಕೊಂಡು ನನ್ನನ್ನೂ ಜೊತೆಗೆ 6 ಮಕ್ಕಳನ್ನೂ ಕೂಡ ಬಿಟ್ಟು ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಅಂಥದ್ದು ಏನಾಯ್ತು ಎನ್ನುವ ರೀತಿಯಲ್ಲಿ ಅವರು ಕಣ್ಣೀರು ಹಾಕೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಈಗಾಗಲೇ ದೂರನ್ನು ಕೂಡ ಕೊಟ್ಟಾಗಿದೆ. ಆ ದೂರಿಗೆ ಸಂಬಂಧಪಟ್ಟ ಹಾಗೆ ಪೊಲೀಸರು ತನಿಖೆಯನ್ನು ಕೂಡ ಆರಂಭಿಸಿದ್ರು. ಕೊನೆಗೆ ಆ ಮಹಿಳೆಯನ್ನ ಪತ್ತೆ ಹಚ್ಚುವಲ್ಲೂ ಕೂಡ ಪೊಲೀಸರು ಯಶಸ್ವಿಯಾದ್ರು. ಏನಾಯ್ತು, ಎಲ್ಲಿ ನಡೆದಂತ ಘಟನೆ, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಘಟನೆ ನಡೆದಿದ್ದು ಉತ್ತರ ಪ್ರದೇಶದ ಹರ್ದೋಯಿ ಎನ್ನುವಂತ ಭಾಗದ ಹರ್ಪಾಲ್ಪುರ್ ಎನ್ನುವಂತ ಒಂದು ಏರಿಯಾದಲ್ಲಿ. ಆ ಮಹಿಳೆಯ ಹೆಸರು ರಾಜೇಶ್ವರಿ ಅಂತ ಹೇಳಿ, ಜೊತೆಗೆ ಆತನ ಹೆಸರು ರಾಜು ಅಂತ. 45 ವರ್ಷದ ರಾಜು, ಹಾಗೆ 36ರಿಂದ 37ರ ವಯಸ್ಸಿನ ಆಸುಪಾಸಿನ ರಾಜೇಶ್ವರಿ. ಗಂಡ ಹೆಂಡತಿ ಕೃಷಿ ಮಾಡಿ ಬದುಕನ್ನ ಸಾಗಿಸ್ತಾ ಇದ್ರು, ಹೈನುಗಾರಿಕೆಯನ್ನು ಕೂಡ ನಡೆಸ್ತಾ ಇದ್ರು. ಒಟ್ಟು 6 ಜನ ಮಕ್ಕಳಿದ್ರು, ಸ್ಕೂಲಿಗೆ ಹೋಗ್ತಾ ಇದ್ದಂತಹ ಮಕ್ಕಳು ಇವರೆಲ್ಲರೂ ಕೂಡ. ಹೀಗಿದ್ದಂತ ಸುಂದರವಾದಂತ ಸುಖಿ ಸಂಸಾರ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಹೀಗಿದ್ದಂತ ಸಂದರ್ಭದಲ್ಲೇ ಓರ್ವ ಭಿಕ್ಷುಕ, 44ರಿಂದ 45ರ ಆಸುಪಾಸಿನ ಭಿಕ್ಷುಕ ಆಗಾಗ ಇವರ ಮನೆ ಬಳಿ ಬರ್ತಾ ಇದ್ದಂತೆ. ಯಾವ ಕಾರಣಕ್ಕಾಗಿ ಅಂದ್ರೆ ಭಿಕ್ಷೆಯನ್ನ ಬೇಡುವಂತ ಉದ್ದೇಶದಿಂದ ಬರ್ತಾ ಇದ್ದ. ಭಿಕ್ಷೆ ಬೇಡೋದಕ್ಕೆ ಬರ್ತಾ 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 ಆತ ಮಾಮೂಲಿ ಬರ್ತಾ ಇದ್ದ ಹಾಗೆ ರಾಜೇಶ್ವರಿ ಹಾಗೆ ಭಿಕ್ಷುಕನ ನಡುವೆ ಒಂದು ಪರಿಚಯ ಶುರುವಾಗಿದೆ. ಆ ಪರಿಚಯ ಫ್ರೆಂಡ್ಶಿಪ್ಗೆ ತಿರುಗಿದೆ. ಇಬ್ರು ಸಾಕಷ್ಟು ಸಂದರ್ಭದಲ್ಲಿ ಖುಷಿ ಖುಷಿಯಾಗಿ ಮಾತಾಡ್ತಾ ಇದ್ರಂತೆ. ಒಂದೆರಡು ಬಾರಿ ಗಂಡನು ಕೂಡ ವಾರ್ನ್ ಮಾಡಿದ್ದಂತೆ, ಆತನ ಜೊತೆಗೆ ನಿನಗೆ ಯಾವ ರೀತಿಯಾದಂಥ ಫ್ರೆಂಡ್ಶಿಪ್, ಯಾವ ಕಾರಣಕ್ಕಾಗಿ ಆತನ ಜೊತೆಗೆ ಗಂಟೆಗಟ್ಟಲೆ ಮಾತಾಡ್ತಾನೆ ನಿಲ್ತೀಯ, ಆ ರೀತಿಯಾಗಿ ವಾರ್ನಿಂಗ್ ಅನ್ನ ಮಾಡಿರ್ತಾನೆ. ಆದ್ರೆ ರಾಜೇಶ್ವರಿ ಯಾವುದೇ ರೀತಿಯಲ್ಲೂ ಕೂಡ ತಲೆ ಕೆಡಿಸ್ಕೊಂಡಿರೋದಿಲ್ಲ. ನಿನಗೇನು ಆತನ ಜೊತೆಗೆ ಮಾತಾಡಿದ್ರೆ ನಿನಗೇನು ಎನ್ನುವ ರೀತಿಯಲ್ಲೇ ಗಂಡನಿಗೆ ಆಕೆ ಪ್ರಶ್ನೆಯನ್ನ ಮಾಡಿರ್ತಾಳಂತೆ. ಅದೆಲ್ಲವನ್ನು ಕೂಡ ಗಂಡ ಈಗ ಹೇಳ್ತಿರುವಂತ ವಿಚಾರ. ಪೊಲೀಸರ ಮುಂದೆ ಈ ರೀತಿಯಾಗಿ ಆತ ಕಣ್ಣೀರನ್ನ ಹಾಕಿದ್ದಾನೆ. ಇಷ್ಟೆಲ್ಲ ಹೇಳ್ತಾ ಇದ್ದು ಆಗ್ತಾ ಇತ್ತು ಅವರ ನಡುವೆ. ಯಾರೂ ತೀರಾ ತಲೆ ಕೆಡಿಸ್ಕೊಳಕ್ ಹೋಗಿರ್ಲಿಲ್ಲ. ಈ ವಿಚಾರ ಹೀಗೇ ನಡೀತಾ ಇತ್ತು. ಬರ್ತಾ ಬರ್ತಾ ಅದು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಏನಾಗ್ಬಿಟ್ಟಿದೆ ಅಂದ್ರೆ, ಆ ಭಿಕ್ಷುಕನ ಫೋನ್ ನಂಬರ್ ಅನ್ನ ರಾಜೇಶ್ವರಿ ಪಡೆದುಕೊಂಡಿದ್ದಾರೆ. ಭಿಕ್ಷುಕನ ಜೊತೆಗೆ ಫೋನ್ನಲ್ಲೂ ಕೂಡ ಮಾತಾಡೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಆಗ ಗಂಡ ಈ ವಿಚಾರವನ್ನ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡಿದ್ದಾನೆ. ಆತ ಹೆಂಡತಿಗೆ ಬೈಯೋದು ಮಾತ್ರ ಅಲ್ಲ, ಒಂದು ಹೆಜ್ಜೆ ಮುಂದೆ ಹೋಗಿ ಹೆಂಡತಿ ಹೊಡೆದಿದ್ದಾನೆ. ನೀನ್ ಈ ರೀತಿಯಾಗಿ ಮಾಡ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ? ಮಾತಾಡುವಾಗ ನಾನು ತೀರಾ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಹೇಳೋದಿಕ್ಕೆ ಹೋಗಿರ್ಲಿಲ್ಲ. ಆತ ಬರ್ತಿದ್ದಾನೆ, ನೀನ್ ಭಿಕ್ಷೆ ಕೊಡ್ತಿದೀಯಾ, ಈಗ ಪರಿಚಯ ಆಗಿದೆ, ಹೇಗೋ ಮಾತಾಡ್ತಿದೀಯಾ, ಒಂದು ಮಾನವೀಯತೆ ಅನ್ನೋ ಕಾರಣಕ್ಕಾಗಿ ನಾನು ಸುಮ್ಮನೆ ಇದ್ದೆ. ಈಗ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಫೋನಲ್ಲಿ ಮಾತಾಡುವಂಥದ್ದು ನಿಮ್ಮಿಬ್ಬರ ನಡುವೆ ಏನಿದೆ, ಫೋನಲ್ಲಿ ಮಾತಾಡುವಂತ ಅವಶ್ಯಕತೆ ಆದ್ರೂ ಏನಿದೆ ಎನ್ನುವ ರೀತಿಯಲ್ಲಿ ಗಂಡ ಪ್ರಶ್ನೆ ಮಾಡಿದ್ದಾನೆ, ಹೊಡೆದಿದ್ದಾನೆ. ಇದೆಲ್ಲವೂ ಕೂಡ ಆಗೋಗಿದೆ. ಹೀಗಿದ್ದಾಗಲೇ ಆ ಭಿಕ್ಷುಕನ ಜೊತೆಗೆ ಈ ಮಹಿಳೆ ಎಸ್ಕೇಪ್ ಆಗುವಂತ ಪ್ಲಾನ್ ಅನ್ನ ಮಾಡಿಬಿಟ್ಟಿದ್ದಾರೆ. ಯಾವ ಕಾರಣಕ್ಕಾಗಿ ಯೋಚನೆ ಮಾಡಿದ್ರು ಗೊತ್ತಿಲ್ಲ. ಆ ಮಹಿಳೆಯ ಮನಸ್ಸಲ್ಲಿ ಏನ್ ಓಡ್ತಾ ಇತ್ತೋ ಒಂದು ಗೊತ್ತಿಲ್ಲ. ಅಂದ್ರೆ ಗಂಡನಿಗೂ ಮೀರಿದಂತ ಪ್ರೀತಿ ಆ ಭಿಕ್ಷುಕನ ಕಡೆಯಿಂದ ಸಿಗ್ತಾ ಇತ್ತ, ಅಥವಾ ಭಿಕ್ಷುಕನ ಮೇಲೆ ಯಾವ ರೀತಿಯಾದಂಥ ಸೆಳೆತ ಶುರುವಾಯ್ತೋ ಅದು ಯಾವುದು ಕೂಡ ಅರ್ಥ ಆಗ್ತಿಲ್ಲ. ಒಟ್ಟಾರೆಯಾಗಿ ಆತನ ಜೊತೆಗೆ ಎಸ್ಕೇಪ್ ಆಗಬೇಕು ಅನ್ನುವಂಥ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಕೊನೆಯದಾಗಿ ಈ ರಾಜು ಒಂದು ಎಮ್ಮೆಯನ್ನ ಮಾರಿ ಒಂದಷ್ಟು ಹಣವನ್ನ ತಂದು ಮನೆಯಲ್ಲಿಟ್ಟಿರ್ತಾರೆ. ಜೊತೆಗೆ ಅವ್ರು ಸಂಪಾದನೆ ಮಾಡಿದಂತ ಒಂದಷ್ಟು ಹಣವನ್ನು ಕೂಡ ತಂದು ಮನೆಯಲ್ಲಿ ಒಂದು ಕಡೆ ಶೇಖರಿಸಿಟ್ಟಿರ್ತಾರೆ. ಆ ಹಣವನ್ನ ತೆಗೆದುಕೊಂಡಂತ ರಾಜೇಶ್ವರಿ ತನ್ನ ಹಿರಿಯ ಮಗಳಿಗೆ, ನಾನು ಮಾರುಕಟ್ಟೆಗೆ ಹೋಗ್ತಾ ಇದ್ದೇನೆ, ತರಕಾರಿ ತರೋದಕ್ಕೆ ಹೋಗ್ತಾ ಇದ್ದೇನೆ ಅಂತ ಜನವರಿ 3ನೇ ತಾರೀಕು ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಹೇಳಿ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಹೊರಗಡೆ ಹೋದಂತ ಮಹಿಳೆ ಮನೆಗೆ ವಾಪಸ್ ಬಂದೇ ಇಲ್ಲ. 2ರಿಂದ 3 ಆಯ್ತು, 3ರಿಂದ 4, 4ರಿಂದ ಸಂಜೆ 6, 6ರಿಂದ ರಾತ್ರಿ 8, 9, 10 ಗಂಟೆವರೆಗೂ ಕೂಡ ಆಯ್ತು, ಮಹಿಳೆಯ ಪತ್ತೆ ಇಲ್ಲ. ಆಗ ರಾಜುಗೆ ಆತಂಕ ಶುರುವಾಗಿಬಿಟ್ಟಿದೆ. ಕೇವಲ ಆತಂಕ ಮಾತ್ರ ಅಲ್ಲ, ರಾಜುಗೆ ಬಲವಾದಂತ ಅನುಮಾನ ಮೂಡಿಬಿಟ್ಟಿದೆ. ಇಲ್ಲಿ ಏನೋ ಎಡವಟ್ಟಾಗ್ಬಿಟ್ಟಿದೆ. ಆ ಭಿಕ್ಷುಕನ ಜೊತೆಗೆ ದಿನಗಟ್ಲೆ ಫೋನಲ್ಲಿ ಮಾತಾಡ್ತಾ ಇದ್ಲು, ನಾನು ಕೂಡ ಕೈ ಮಾಡಿದ್ದೆ, ಬುದ್ಧಿ ಮಾತನ್ನ ಹೇಳಿದ್ದೆ, ಹೀಗಾಗಿ ಬೇರೆ ಏನೋ ಆಗಿರ್ಬೇಕು ಎನ್ನುವ ರೀತಿಯಲ್ಲಿ ಆತ ಯೋಚನೆಯನ್ನ ಮಾಡ್ತಾನೆ. ರಾತ್ರಿ ಕಾಲ ಕಳೀತಾನೆ. ಮಾರನೇ ದಿನ ಹೋಗಿ ಪೊಲೀಸರಿಗೆ ಆತ ದೂರನ್ನ ಕೊಡ್ತಾನೆ. ನೋಡಿ, 6 ಜನ ಮಕ್ಕಳನ್ನ ಆಕೆ ಮನೇಲಿ ಬಿಟ್ಟಿದ್ದಾಳೆ. ಮಕ್ಕಳ ಬಗ್ಗೆಯೂ ಕೂಡ ಆಕೆಗೆ ಯೋಚನೆ ಇಲ್ಲ. ನಾನೊಬ್ಬ ಇದ್ದೇನೆ, ನಾನು ಎಲ್ಲ ರೀತಿಯಲ್ಲೂ ಕೂಡ ಆಕೆಗೆ ಪ್ರೀತಿ ಕೊಡ್ತಾ ಇದ್ದೆ, ಕೃಷಿ ಮಾಡ್ಕೊಂಡು ಬದುಕು ಸಾಕ್ತಾ ಇದ್ವಿ, ಎಲ್ಲವೂ ಕೂಡ ಚೆನ್ನಾಗಿತ್ತು. ಅಂಥದ್ರಲ್ಲೂ ಕೂಡ ಆ ಭಿಕ್ಷುಕನ ಜೊತೆಗೆ ಓಡ್ ಹೋಗ್ಬಿಟ್ಟಿದ್ದಾಳೆ ಅಂತ ಹೇಳಿ ಭಿಕ್ಷುಕನ ವಿರುದ್ಧ ಕಿಡ್ನಾಪ್ ಪ್ರಕರಣ, ಹಾಗೆ ಈಕೆಯ ವಿರುದ್ಧವೂ ಕೂಡ ಆತ ದೂರನ್ನ ದಾಖಲಿಸ್ತಾನೆ. ದೂರನ್ನ ದಾಖಲಿಸ್ತಾ ಇದ್ದ ಹಾಗೆ ಪೊಲೀಸರು ತಕ್ಷಣವೇ ತನಿಖೆಯನ್ನ ಆರಂಭಿಸ್ತಾರೆ. ತನಿಖೆಯನ್ನ ಆರಂಭಿಸಿ ಈಗಿನ ಟೆಕ್ನಾಲಜಿಯಲ್ಲಿ ಪತ್ತೆ ಹಚ್ಚೋದೇನು ಬಹಳ ಕಷ್ಟ ಅಲ್ಲ. ಕೊನೆಗೂ ಆ ಮಹಿಳೆಯನ್ನ ಪತ್ತೆ ಹಚ್ಚಿ ಕರೆತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಸದ್ಯಕ್ಕೆ ಗಂಡನ ಜೊತೆ ಕಳಿಸ್ಕೊಟ್ಟಿಲ್ಲ ಅಂತೆ, ಆ ಮಹಿಳೆಯನ್ನ ವಿಚಾರಣೆ ನಡೆಸಲಾಗ್ತಾ ಇದೆ.
ಅಂದ್ರೆ ನಿನಗೇನಾದ್ರೂ ಗಂಡನಿಂದ ಹಿಂಸೆ ಆಗ್ತಾ ಇತ್ತಾ, ನಿನಗೇನಾದ್ರೂ ಸಮಸ್ಯೆ ಆಗ್ತಾ ಇತ್ತಾ, ಆತ ಕಿಡ್ನಾಪ್ ಏನಾದ್ರೂ ಮಾಡಿದ್ನಾ, ಅಥವಾ ನೀನು ಸ್ವಯಂ ಪ್ರೇರಿತವಾಗಿ ಇಷ್ಟಪಟ್ಟು ಇಚ್ಛೆಪಟ್ಟು ಆತನ ಜೊತೆಗೆ ಹೋದ್ಯಾ, ಈ ರೀತಿಯಾಗಿ ವಿಚಾರಣೆ ಎಲ್ಲವೂ ಕೂಡ ನಡೀತಾ ಇದೆ. ಆರಂಭದಲ್ಲಿ ಡೌಟ್ ಇತ್ತು, ಅಂದ್ರೆ ಗಂಡ ಕೇವಲ ಆರೋಪ ಮಾಡ್ತಾ ಇರೋದು ಅಥವಾ ಮಹಿಳೆ ನಿಜವಾಗ್ಲೂ ಭಿಕ್ಷುಕನ ಜೊತೆಗೆ ಹೋಗಿದ್ದಾರಾ, ಆ ರೀತಿಯಾಗೆಲ್ಲವೂ ಕೂಡ ಡೌಟ್ ಇತ್ತು. ಕೊನೆಯದಾಗಿ ಈಗ ಕ್ಲಾರಿಟಿ ಸಿಕ್ಕಿದೆ ಪೊಲೀಸರಿಗೂ ಕೂಡ, ಹೌದು ಭಿಕ್ಷುಕನ ಜೊತೆಗೆ ಹೋಗಿದ್ದು ಹೌದು ಅಂತ. ಆದ್ರೆ ಏನ್ ಪ್ಲಾನ್ ಮಾಡ್ಕೊಂಡಿದ್ರು ಗೊತ್ತಿಲ್ಲ. ಅಂದ್ರೆ ಎಲ್ಲಿ ಹೋಗಿ ಯಾವ ರೀತಿಯಾಗಿ ಜೀವನವನ್ನ ಕಟ್ಕೊಳ್ಬೇಕು, ಯಾವ ರೀತಿಯಾಗಿ ಜೀವನವನ್ನು ರೂಪಿಸಬೇಕು, ಏನ್ ಯೋಚನೆ ಏನ್ ಪ್ಲಾನ್ ಇತ್ತೋ ಗೊತ್ತಿಲ್ಲ. ಆದ್ರೆ ಬಹಳ ವಿಚಿತ್ರವಾದಂತ ಪ್ರಕರಣ ಅಂತ ಅನಿಸ್ತಾ ಇದೆ. ಜೊತೆಗೆ ಆ ಮಹಿಳೆ ಅದು ಹೇಗೆ ಯೋಚನೆ ಮಾಡಿದ್ರು ಗೊತ್ತಿಲ್ಲ. ಭಿಕ್ಷುಕನ ಜೊತೆಗೆ ಪರಾರಿ ಆಗೋದಂತಲ್ಲ, ಇನ್ ಯಾರ ಜೊತೆಗೆ ಆಗ್ಲಿ, 6 ಜನ ಮಕ್ಕಳಿದ್ದಾರೆ, ತುಂಬು ಸಂಸಾರ, ತುಂಬು ಕುಟುಂಬ, ಗಂಡ, ಕೃಷಿ, ಜೀವನ ಎಲ್ಲವೂ ಕೂಡ ಇತ್ತು. ಅದೆಲ್ಲವನ್ನು ಕೂಡ ಬಿಟ್ಟು ಅದನ್ನು ಮೀರಿದಂತ ಪ್ರೀತಿ ಅಥವಾ ಮೀರಿದಂತ ಸೆಳೆತ ಬಾಂಧವ್ಯ ಆ ಭಿಕ್ಷುಕನ ಜೊತೆಗೆ ಅದು ಏನು ಶುರುವಾಗಿತ್ತೋ ಗೊತ್ತಿಲ್ಲ. ಈ ಮಹಿಳೆ ಇಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಂಡು ಆತನ ಜೊತೆಗೆ ಹೋಗ್ಬಿಟ್ಟಿದ್ದಾರೆ. ಸದ್ಯ ಇದರಿಂದ ಆಗಿದ್ದೇನಿಲ್ಲ, ಆ ಮಹಿಳೆ ನಗೆ ಪಾಟೀಲ್ ಗೀಡಾಗ್ಬಿಟ್ಟಿದ್ದಾರೆ. ಸದ್ಯ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಉತ್ತರ ಪ್ರದೇಶದಲ್ಲಂತೂ ಭಾರಿ ಚರ್ಚೆ ಆಗ್ತಿದೆ, ಸೋಷಿಯಲ್ ಮೀಡಿಯಾದಲ್ಲಂತೂ ಬಹಳ ಸದ್ದಾಗ್ತಿದೆ. ಇಂಥ ವಿಚಾರಗಳು ಬಂದ್ಬಿಟ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸಹಜವಾಗಿ ಸದ್ದಾಗುತ್ತೆ, ಈ ವಿಚಾರವೂ ಕೂಡ ಸದ್ದಾಗ್ತಾ ಇದೆ. ಯಾಕೆ ಈ ವಿಚಾರ ನಿಮ್ಮ ಮುಂದೆ ತಂದೆ ಅಂದ್ರೆ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಪ್ರಕರಣ ಅಂತ ಅನಿಸ್ತು. ಅಂದ್ರೆ ನಾವು ಎಂತೆಂಥದ್ದೋ ಕೇಸ್ಗಳನ್ನ ನೋಡ್ತಾ ಇದ್ವಿ. 80 ವರ್ಷದ ವಯಸ್ಸಾದ ವ್ಯಕ್ತಿಯ ಜೊತೆಗೆ 20 ವರ್ಷದ ಹುಡುಗಿ ಹೋಗ್ಬಿಟ್ಲು, ಅಥವಾ 80 ವರ್ಷದ ಮುದುಕನ ಜೊತೆಗೆ 20 ವರ್ಷದ ಹುಡುಗಿ ಮದುವೆ ಆಗ್ಬಿಟ್ಲು, ಇನ್ನೊಂದು ಮಗದೊಂದು, ಇಂತಹ ಸುದ್ದಿಯನ್ನ ನಾವು ನೋಡ್ತಾ ಇದ್ವಿ. ಮೊನ್ನೆ ಮೊನ್ನೆ ಒಂದು ಕೇಸ್ ನೋಡಿದ್ವಿ, 5ನೇ ಕ್ಲಾಸ್ ಓದುವಂತ ಹೆಣ್ಣು ಮಗಳು ಓರ್ವ ಹುಡುಗನ ಜೊತೆಗೆ ಎಸ್ಕೇಪ್ ಆಗಿದಂತ ಘಟನೆ ನೋಡಿದ್ವಿ. ಇಂಥ ಒಂದಷ್ಟು ವಿಚಿತ್ರಗಳೆಲ್ಲವನ್ನು ಕೂಡ ನಾವು ನೋಡ್ತಾ ಇದ್ವಿ. ಅದರ ಆಚೆಗೆ ಈ ಮಹಿಳೆ 6 ಜನ ಮಕ್ಕಳನ್ನ ಬಿಟ್ಟು, ಗಂಡನನ್ನ ಬಿಟ್ಟು, ಸಂಸಾರವನ್ನ ಬಿಟ್ಟು ಭಿಕ್ಷುಕನ ಜೊತೆಗೆ ಓಡ್ ಹೋಗಿದ್ದಂದ್ರೆ ಅದು ಸಹಜವಾಗಿ ಅಚ್ಚರಿ ಅಥವಾ ಆಶ್ಚರ್ಯ ಕಾರಣ ಆಯ್ತು. ಜೊತೆಗೆ ಆ ಭಿಕ್ಷುಕ ನೋಡಿ ಮನೆಗೆ ಬರ್ತಾ ಬರ್ತಾ ಭಿಕ್ಷೆ ಬೇಡಕ್ ಬರ್ತಾ ಇದ್ದಿದ್ದ ಆತ, ಬೇರೆ ನಲ್ಕಲ್ಲ, ಭಿಕ್ಷೆ ಬೇಡಕ್ ಬಂದಾಗ ಆಕೆ ಭಿಕ್ಷೆಯನ್ನ ಹಾಕ್ತಾ ಇದ್ಲು, ಆತ ಭಿಕ್ಷೆಯನ್ನ ಸ್ವೀಕರಿಸ್ತಾ ಇದ್ದ. ಭಿಕ್ಷೆಯನ್ನ ತಗೊಳ್ತಾ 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 ಮಹಿಳೆ ಜೊತೆಗೆ ಫ್ರೆಂಡ್ಶಿಪ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಫ್ರೆಂಡ್ಶಿಪ್ ಮುಂದಿನ ಹಂತಕ್ಕೆ ಹೋಗಿ ಫೋನ್ ನಂಬರ್ ಎಕ್ಸ್ಚೇಂಜ್ ಆಗುವ ಹಂತದವರೆಗೂ ಕೂಡ ಹೋಗ್ಬಿಟ್ಟಿದೆ. ಆರಂಭದಲ್ಲಿ ಮಾನವೀಯತೆ ಅದು ಇದು ಅಂತ ಗಂಡ ಸುಮ್ಮನಿದ್ದ, ಆದ್ರೆ ತೀರಾ ಬೇರೆ ಹಂತಕ್ಕೆ ಹೋದಾಗ ಗಂಡನು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಸ್ವಲ್ಪ ತಲೆ ಕೆಡಿಸ್ಕೊಂಡ. ಒಂದರ್ಥದಲ್ಲಿ ಇಂಟ್ರೆಸ್ಟಿಂಗ್ ಕೇಸ್ ಅನ್ಸ್ತು, ಈ ಕಾರಣಕ್ಕಾಗಿ ನಿಮ್ಮ ಮುಂದೆ ಇಟ್ಟೆ. ಇಂಥ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಅಥವಾ ನಮ್ಮ ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಸಂಗತಿ, ಇದೆಲ್ಲವೂ ಕೂಡ ಈ ಚಾನಲ್ ಅಲ್ಲಿ ಮುಂದಿನ ದಿನಗಳಲ್ಲಿ ಮುಂದುವರಿಯುತ್ತೆ. ಜೊತೆಗೆ ಒಂದಷ್ಟು ಪಾಸಿಟಿವಿಟಿ ಮೂಡಿಸುವಂತ ವಿಚಾರ, ಒಂದಷ್ಟು ಪಾಸಿಟಿವ್ ವ್ಯಕ್ತಿಗಳನ್ನ ಮಾತಾಡಿಸುವಂತಹ ವಿಚಾರ, ಅಥವಾ ಯಶಸ್ಸನ್ನ ಸಾಧಿಸಿರುವಂತಹ ಒಂದಷ್ಟು ಮಂದಿಯನ್ನ ಮಾತಾಡಿಸೋದು, ಅಥವಾ ನಿಮಗೆ ಸ್ಫೂರ್ತಿ ತುಂಬುವಂತ ಇನ್ನೊಂದಷ್ಟು ಜನರನ್ನ ಮಾತಾಡಿಸೋದು, ಅಂಥದ್ದೆಲ್ಲವೂ ಕೂಡ ಈ ಚಾನಲ್ ಅಲ್ಲಿ ಮುಂದುವರಿಯುತ್ತೆ. ನಿಮ್ಮ ಪ್ರೋತ್ಸಾಹ ಇರಲಿ. Thank you. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗೋಣ.